ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋಸ್ ತೆನಾಲಿ ರಾಮನು ಕಾಗೆಗಳನ್ನು ಎಣಿಸುವ ಸುಂದರ ಕತೆ. ವಿಜಯನಗರದ ರಾಜನು ನಮ್ಮ ರಾಜ್ಯದಲ್ಲಿ ಎಷ್ಟು ಕಾಗೆಗಳಿವೆ ಎಂದು ಪ್ರಶ್ನಿಸಿದನು. ಮಹಾರಾಜ ಕೃಷ್ಣದೇವರಾಯ ತೆನಾಲಿರಾಮನಿಗೆ ಬೃಹದಾಕಾರದ ಪ್ರಶ್ನೆಗಳನ್ನು ಕೇಳಿ ಆನಂದಿಸುತ್ತಿದ್ದ. ಪ್ರತಿಯೊಬ್ಬರೂ ಉತ್ತರಿಸಲು ಅಸಾಧ್ಯವೆಂದು ತೋರುತ್ತಿದ್ದಂತಹ ಪ್ರಶ್ನೆಗಳನ್ನು ಅವರು ಯಾವಾಗಲೂ ಕೇಳುತ್ತಿದ್ದರು. ಆದರೆ ತೆನಾಲಿರಾಮ ಕೂಡ ಸೋಲು ಒಪ್ಪಿಕೊಳ್ಳುತ್ತಿರಲಿಲ್ಲ. ಅವನು ಮಹಾರಾಜರಿಗೆ ಅಂತಹ ಉತ್ತರವನ್ನು ನೀಡುತ್ತಿದ್ದ. ಅವರು ಮುಂದೆ ಏನನ್ನು ಕೇಳುತ್ತಾರೆ ಎಂಬುದರ ಕುರಿತು ಸ್ವಲ್ಪ ತಿಳುವಳಿಕೆಯನ್ನು ಹೊಂದಿದ್ದನು. ಒಮ್ಮೆ ಮಹಾರಾಜರು ತೆನಾಲಿರಾಮನನ್ನು ಕೇಳಿದರು, ನಮ್ಮ ರಾಜ್ಯದಲ್ಲಿ ಕಾಗೆಗಳ ಸಂಖ್ಯೆಯನ್ನು ಹೇಳಬಲ್ಲಿರಾ? ತೆನಾಲಿರಾಮ, ಹೌದು ಮಹಾರಾಜ, ನಾನು ನಿಖರವಾಗಿ ಹೇಳಬಲ್ಲೆ. ರಾಜ ಹೇಳಿದ, ಕಾಗೆಗಳ ನಿಖರ ಸಂಖ್ಯೆಗಳನ್ನು ನೀಡಬೇಕು, ಅದನ್ನು ಊಹಿಸಬೇಡ, ನನಗೆ ನಿಖರವಾಗಿ ಹೇಳು ಎಂದರು. ತೆನಾಲಿರಾಮನು ಹೇಳಿದನು, ಮಹನೀಯರೇ, ನಾನು ಕಾಗೆಗಳ ನಿಖರ ಸಂಖ್ಯೆಗಳನ್ನು ಹೇಳುತ್ತೇನೆ. ಮಹಾರಾಜ ಹೇಳಿದರು, ನೀನು ತಪ್ಪಾದ ಉತ್ತರವನ್ನು ನೀಡಿದರೆ ನಿನಗೆ ಶಿಕ್ಷೆಯಾಗುತ್ತದೆ. ತೆನಾಲಿರಾಮ ಧೈರ್ಯದಿಂದ ಹೇಳಿದನು, ಮಹಾರಾಜ, ನಾನು ಸ್ವೀಕರಿಸುತ್ತೇನೆ. ತೆನಾಲಿರಾಮನ ವಿರೋಧಿಗಳು ಸಂತೋಷದಿಂದ ನಗಲು ಆರಂಭಿಸಿದರು. ತೆನಾಲಿರಾಮ ಇಂದು ಸಿಕ್ಕಿಬೀಳುತ್ತಾನೆ ಎಂದು ಅವರು ಭಾವಿಸಿದರು. ಕಾಗೆಗಳನ್ನು ಹೇಗೆ ಎಣಿಸಬಹುದು? ನಂತರ ಮಹಾರಾಜರು ತೆನಾಲಿರಾಮನನ್ನು ಅವರ ಪ್ರಶ್ನೆಗೆ ಉತ್ತರಿಸುವಂತೆ ಕೇಳಿದರು. ತೆನಾಲಿರಾಮ ಹೇಳಿದನು, ಮಹಾರಾಜ, ನಮ್ಮ ರಾಜ್ಯದಲ್ಲಿ 1,20,550 ಕಾಗೆಗಳಿವೆ ಎಂದನು. ಮಹಾರಾಜರು ಆಶ್ಚರ್ಯದಿಂದ ಕೇಳಿದರು, ನಮ್ಮ ರಾಜ್ಯದಲ್ಲಿ ಅಷ್ಟೊಂದು ಕಾಗೆಗಳಿವೆಯೇ? ಹೌದು ಮಹಾರಾಜರೇ, ನಿಮಗೆ ಖಚಿತವಿಲ್ಲದಿದ್ದರೆ ನಾನು ಎಣಿಸುವಂತೆ ಮಾಡಬಹುದು. ಎಣಿಕೆಯಲ್ಲಿ ಕೆಲವು ಕಡಿಮೆ ಇದ್ದರೆ? ರಾಜ ಕೇಳಿದರು. ತೆನಾಲಿರಾಮ ಹೇಳಿದ, ಇದು ಸಾಧ್ಯವಿಲ್ಲ. ಹಾಗೂ ಸಂಭವಿಸಿದರೂ ನಮ್ಮ ರಾಜ್ಯದ ಕೆಲವು ಕಾಗೆಗಳು ಬೇರೆ ರಾಜ್ಯದಲ್ಲಿ ತಮ್ಮ ಸಂಬಂಧಿಕರನ್ನು ಭೇಟಿ ಮಾಡಲು ಹೋಗಿರಬೇಕು, ಅಥವಾ ಬೇರೆ ರಾಜ್ಯಗಳ ಕೆಲವು ಕಾಗೆಗಳು ನಮ್ಮ ರಾಜ್ಯದಲ್ಲಿ ತಮ್ಮ ಸಂಬಂಧಿಕರನ್ನು ಭೇಟಿ ಮಾಡಲು ಬಂದಿರಬಹುದು. ಈ ಸಂದರ್ಭದಲ್ಲಿ ಕಾಗೆಗಳ ಸಂಖ್ಯೆ ಕಡಿಮೆ ಇರಬಹುದು ಎಂದನು. ತೆನಾಲಿರಾಮನ ಉತ್ತರವನ್ನು ಕೇಳಿದ ನಂತರ ಮಹಾರಾಜರು ಮೂಕರಾದರು. ಈ ವಿಡಿಯೋಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.